ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಹಲ್ಲೆಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಹನ್ನೆರಡು ಮತಗಳನ್ನು ಪಡೆದು ಕಾಂಗ್ರೆಸ್ ಪಕ್ಷದ ಎ ಪಿ ಸುಮಾ ಲೋಕೇಶ್ ರವರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ರವರು ಗೆಲುವಿಗೆ ಸಹಕರಿಸಿದ ಪಂಚಾಯಿತಿ ಸದಸ್ಯರು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಿ ಗೆಲುವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರಿಗೆ ಅರ್ಪಿಸಿದರು.
ಮೆಂಬರ್ಗಳಿಗೆ ಅಧ್ಯಕ್ಷರ ಚುನಾವಣೆ ನಡೆದಿದೆ. ಇವತ್ತು ನಮ್ಮ ಹಲ್ಲೆಗೆರೆ ಗ್ರಾಮ ಪಂಚಾಯತಿಲಿ ಅಭೂತಪೂರ್ವ ಗೆಲುವು ಸಾಧಿಸಿವಿ ನಾವು ಕಾಂಗ್ರೆಸ್ ಪಾರ್ಟಿಯವರು. ಈ ಗೆಲುವನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಯಕರ ಶಾಸಕರಾದಂಥ ರವಿಕುಮಾರ್ ಸರ್ಗೆ ಅರ್ಪಿಸ್ತೀನಿ. ಯಾಕೆಂದರೆ ಅವರು ಇವತ್ತು ಪಕ್ಷಾತೀತವಾಗಿ ಹನ್ನೆರಡು ಓಟ್ ಬಿದ್ದೇವೆ ನಮಗೆ. ಯಾಕೆಂದರೆ ಈ ಗ್ರಾಮಕ್ಕೆ ಐವತ್ತು ಕೋಟಿ ಅನುದಾನ ಹಾಕವ್ರೆ ಈ ಪಂಚಾಯತಿಗೆ. ನಮ್ಮ ಸುಮಾರು ಹತ್ತಾರು ವರ್ಷದಿಂದ ಚೌಟ್ರಿಯಲ್ಲಿ ಕಾಣ್ಬೋದದು, ಅದು ಭಾಳ ಶಿಥಿಲ ರೀತಿಲಿತ್ತು. ಅದಕ್ಕೆ ಇಪ್ಪತ್ತೈದು ಲಕ್ಷ ಹಾಕವ್ರೆ. ಈ ಅಭಿವೃದ್ಧಿಯ ನೋಡಿ ನಮ್ಮ ಪಕ್ಷಾತೀತವಾಗಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯ ಸುಮಾ ಅವರನ್ನ ಗೆಲ್ಸವ್ರೆ. ಗೆಲ್ಸಿದ ಮುಂದಾಳತ್ವ ವಹಿಸಿದಂಥ ನಮ್ಮ ಕೃಷ್ಣಪ್ಪನವರು ಹಾಗೆಲ್ಲ ಸಾಮೂಹಿಕವಾಗಿ ಎಲ್ಲ ನಾಯಕ ಕಾರ್ಯಕರ್ತರಿಗೆ ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಕಾರ್ಯಕರ್ತರಿಗೂ ಮುಖಂಡರಿಗೂ ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಜೋರಾಗಿ ಹೇಳಿ.
ನಮ್ಮ ಗ್ರಾಮ ಪಂಚಾಯತಿ
ಈ ಫಸ್ಟಿಂದ ಇರೋದು.